Hello everyone, welcome back to another vlog. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ. ಸೊ ಟೈಮ್ ಆಗಲೇ ಟೈಮ್ ಆಗಲೇ ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲು ಆಗ್ತಾ ಬಂತು. ಸೊ ನಂದು ಟಿಫನ್ ಇವಾಗ ಜಸ್ಟ್ ಆಯಿತು. ಇವತ್ತು ಪುಳಿಯೋಗರೆ ಮಾಡಿದ್ದೆ. ಸೊ ಅವರು ಕೂಡ ಟಿಫನ್ ಎಲ್ಲ ಮುಗಿಸ್ಕೊಂಡು ಫ್ರೈಡೇ ಪೂಜೆ ಎಲ್ಲ ಅವರೇ ನಮ್ಮ ಮನೆಯವರೇ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಅವ್ರದ್ದು ಅವರಿಗೆಲ್ಲ ಅಂದರೆ ಪ್ರಿಪೇರ್ ಮಾಡಿಕೊಡ್ಬೇಕು ಎಲ್ಲನೂ ನೀಟಾಗೆಲ್ಲ ಪ್ರಿಪೇರ್ ಮಾಡಿಕೊಟ್ರೆ ಅವರೇ ಎಲ್ಲ ಮಾಡಿಬಿಟ್ಟು ಹೋಗ್ತಾರೆ. ಸೊ ಅವರು ಕೂಡ ಇವಾಗ ಟಿಫನ್ ಮುಗಿಸ್ಕೊಂಡು ಹೋದರು, ಅಂದರೆ I mean ಡ್ಯೂಟಿಗೆ ಹೋದರು. ಸೊ ಈಗ ನಾನು ಕೂಡ ಟಿಫನ್ ಮಾಡಿಕೊಂಡೆ, ಅವರ ಆ ಕಡೆ ಹೋಗ್ತಿದ್ದಂಗೆ ನಾನು ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಇಷ್ಟ ಇನ್ನು ಇವಾಗ ತಿಂತಾ ಇದ್ದಾಳೆ, ಅವಾಗಿಂದನೂ ತಿಂತಾನೆ ಇದ್ದಾಳೆ. ಇವಾಗೆಲ್ಲ ಅವಳೇ ತಿನ್ಕೊತೀನಿ, ಆ ಮಮ್ಮಿ ನಾನೇ ತಿನ್ಕೊತೀನಿ ಹಾಕ್ಕೊಡಿ ಅಂತ ಹೇಳಿ ಕೇಳಿಕೊಂಡು ಸೊ ಅವಳೇ ತಿನ್ಕೊಂಡ್ಬಿಡ್ತಾಳೆ. ಹ್ಞೂ ಹ್ಞೂ ಹ್ಯಾಂಡ್ ವಾಶ್ ಮಾಡು.
ಆಯ್ತು.
ಸೊ ಅವಳೇ ತಿನ್ಕೊಂಡ್ಬಿಡ್ತಾಳೆ. ಅದೊಂದು ಕೆಲಸ ಎಕ್ಸ್ಟ್ರಾ ಇದ್ದಿದ್ದು ನನಗೆ ಅದೊಂದು ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ ಇವಾಗ. ಅಂದರೆ ಒಂದು ತ್ರೀ ಫೋರ್ ಟೈಮ್ಸ್ ಏನಾದರೂ ನಾನು ಸ್ವಲ್ಪ ಸ್ವಲ್ಪನೇ ಫೀಡ್ ಮಾಡ್ತಿದ್ದೀನಿ ಅಂದರೆ ಅದರಲ್ಲಿ ಒಂದೆರಡು ಟೈಮ್ ಅವಳೇ ನಾನೇ ತಿನ್ಕೊತೀನಿ ಅಂತ ಹೇಳ್ಬಿಟ್ಟು ತಿಂತಾಳೆ.
ಮಮ್ಮಿ.
ಆ ಸೊ ಅವಳು ಹ್ಯಾಂಡ್ ವಾಶ್ ಮಾಡ್ತೀನಿ ಅಂತಿದ್ಲು. ಸೊ ಹಾಗಾಗಿ ಮಾಡಿಸ್ಕೊಂಡು ಬಂದೆ. ಈಗ ಅದೇ ಅವಳೇ ತಿಂತಾಳೆ. ಸೊ ಹಾಗಾಗಿ ಅದೊಂದು ಕೆಲಸ ನನಗೆ ಅಡಿಷ್ನಲ್ ಆಗಿರೋದು ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಅದು ಬಿಟ್ಟರೆ ಇನ್ನು ಸ್ನಾನ ಅದೆಲ್ಲ ನಾವೇ ಮಾಡಿಸ್ಬೇಕಾಗತ್ತಲ್ವ. ಸೊ ಇನ್ನು ಚಿಕ್ಕದು ಗೊತ್ತಾಗಲ್ಲ. ಸೊ ಹಾಗಾಗಿ ಮತ್ತು ಇವತ್ತಿನ ಪೂಜೆ ಎಲ್ಲ ಆಯಿತು. ಸೊ ಬನ್ನಿ ಪೂಜೆ ಯಾವ ಥರ ಮಾಡಿದ್ದೀನಿ ಅಂತೆಲ್ಲ ಹೇಳ್ಬಿಟ್ಟು ತೋರಿಸ್ತೀನಿ. ಅದಾದಮೇಲೆ ಇವತ್ತು ಒಂದು ಕಂಟೆಂಟ್ ಕೊಡೋಣ ಅಂತ ಹೇಳ್ಬಿಟ್ಟು, ಸೊ ನನಗೆ ತುಂಬ ದಿನದಿಂದ ಒಬ್ಬರು ಅಂದರೆ ನನಗೆ ಗೊತ್ತಿರೋರೇನೆ ಲಕ್ಷ್ಮಿ ಅಕ್ಕ ಅಂತ ಹೇಳ್ಬಿಟ್ಟು, ಸೊ ತುಳಸಿ ಗಿಡನ ಯಾವ ರೀತಿ ಮೇಂಟೈನ್ ಮಾಡೋದು ಮತ್ತು ತುಳಸಿ ಗಿಡ ಗ್ರೋತ್ಗೆ ಏನೆಲ್ಲ ಟಿಪ್ಸು ನೀವು ಫಾಲೋ ಮಾಡ್ತೀರಾ ತಿಳಿಸ್ಕೊಡಿ ಅಂತ ಹೇಳಿ ಕೇಳಿದರು, ವಿಡಿಯೋ ಮಾಡಿ ಹಾಕಿ ಶ್ವೇತಾ ಅಂತ. ಸೊ ಹಾಗಾಗಿ ಅದನ್ನು ಒಂದು ಶೂಟ್ ಮಾಡ್ಕೊಬೇಕು ಇವತ್ತು. ಅದ್ರ ಬಗ್ಗೆ ಕೆಲವೊಂದು ಟಿಪ್ಸ್ ನಾನೇನು ಫಾಲೋ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಅಂದರೆ ಅವರು ಸುಮಾರು ವರ್ಷದಿಂದನೂ ನೋಡ್ತಾನೆ ಇದ್ದಾರೆ. ನಮ್ಮ ಮನೇಲಿ ತುಳಸಿ ಗಿಡನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ. ಯಾವತ್ತೂ ಕೂಡ ಬಾಡಕ್ಕೆಲ್ಲ ಬಿಟ್ಟಿಲ್ಲ, ಅಂದರೆ ಒಣಗೋಗಕ್ಕೇನು ಬಿಟ್ಟಿಲ್ಲ. ಚೆನ್ನಾಗಿ ಅದನ್ನು ಮೇಂಟೈನ್ ಮಾಡ್ಕೊಂಡು ಬಂದರೆ ಚೆನ್ನಾಗಿರುತ್ತೆ. ಸೊ ನಾನೇನು ನಾನು ಏನೆಲ್ಲ ಟಿಪ್ಸ್ನ ಫಾಲೋ ಮಾಡ್ತೀನಿ, ತುಳಸಿ ಗಿಡ ಮೇಂಟೈನ್ನ ನಾನು ಹೆಂಗೆ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತೀನಿ.
ಸೊ ಅದಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ದೀರಾ ಅಂತ ಹೇಳಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸೊ ನೀವು ಹೀಗೆ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಏನಾದರೂ ಇನ್ಫಾರ್ಮೇಷನ್ಸ್ ನಿಮಗೆ ಹೆಲ್ಪ್ಫುಲ್ ಅಂದರೆ ನೀವು ಇಮಿಡಿಯೇಟ್ ವಾಚ್ ಮಾಡ್ಬೋದು. ಸೊ ಬನ್ನಿ ಇವಾಗ ವ್ಲಾಗ್ನ ಶುರು ಮಾಡೋಣ. ಫಸ್ಟು ಪೂಜೆ ಯಾವ ಥರ ಮಾಡಿದ್ದೀನಿ, ಇವತ್ತು ಶುಕ್ರವಾರದ ಪೂಜೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಅದಾದ ನಂತರ ತುಳಸಿ ಗಿಡದ ಬಗ್ಗೆ ಮಾಹಿತಿ ಕೊಡ್ತೀನಿ. ಓಕೆನಾ? ಬನ್ನಿ ಶುರು ಮಾಡೋಣ. ಇನ್ನು ಇವತ್ತು ಶುಕ್ರವಾರದ ಪೂಜೆ ಈ ರೀತಿಯಾಗಿ ಮಾಡಿದ್ವಿ. ಸೊ ಪ್ರತಿ ಶುಕ್ರವಾರನೂ ಇದೇ ಥರ ಸಿಂಪಲಾಗಿ ಮಾಡ್ತೀವಿ. ಏನಾದರೂ ಹಬ್ಬಗಳು ಬಂದಾಗ ಇನ್ನೂ ಸ್ವಲ್ಪ ಹೂವು ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಮಾಡ್ತೀವಿ. ಸೊ ಇವತ್ತು ಮಾಮೂಲಿ ಶುಕ್ರವಾರದ ಪೂಜೆ ಈ ರೀತಿಯಾಗಿ ಮಾಡಿದ್ವಿ. ಮತ್ತು ಇವತ್ತು ಟಿಫನಿಗೆ ಬಂದ್ಬಿಟ್ಟು ಪುಳಿಯೋಗರೆ ಮಾಡಿದ್ದೆ. ಸೊ ಹಾಗಾಗಿ ಅದನ್ನೇ ಮೊದಲಿಗೆ ನೈವೇದ್ಯ ಎಲ್ಲ ಕೊಟ್ಬಿಟ್ಟು ಅದಾದಮೇಲೆ ನಾವು ಟಿಫನ್ ಮಾಡ್ಕೊಂಡಿದ್ದು. ಸೊ ನೋಡ್ಬೋದು ಈ ರೀತಿಯಾಗಿ ಪ್ರತಿ ಶುಕ್ರವಾರನೂ ನಮ್ಮ ಮನೇಲಿ ಇಷ್ಟೇ ಸಿಂಪಲಾಗಿ ಮಾಡ್ಬಿಡ್ತೀವಿ. ಮತ್ತು ಈ ತುಳಸಿ ರಂಗೋಲಿ ಹಾಕ್ತೀವಲ್ವ, ಸೊ ಇದ್ರ ಬಗ್ಗೆ ಕೇಳಿದ್ರಿ, ಲಿಂಕ್ ಇದ್ರೆ ಶೇರ್ ಮಾಡಿ ಅಂತ. ಆ್ಯಕ್ಚುಲಿ ಇದು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದಲ್ಲ, ಇದನ್ನು ನಾನು ಶೃಂಗೇರಿಗೆ ಹೋಗಿದ್ವಲ್ಲ, ಇಷ್ಟನ್ಗೆ ಅಕ್ಷರಾಭ್ಯಾಸ ಮಾಡ್ಸೋಕೆ ಹೋಗಿದ್ವಲ್ಲ, ಸೊ ಆಗ ನಾನು ಶೃಂಗೇರಿಯಲ್ಲಿ ತಗೊಂಡಿದ್ದಂಥದ್ದು. ಇನ್ನು ಇದು ನಾವು ಪ್ರತಿ ಶುಕ್ರವಾರನೂ ಓಂ ಶ್ರೀ ತಾಯಿ ಮಹಾಲಕ್ಷ್ಮಿ ನಮೋಸ್ತುತೆ ಅಂತ ಬರಿತೀವಿ. ಅಂದರೆ ನಮ್ಮ ಮನೆಯವರೇ ಬರೆದ್ಬಿಡ್ತಾರೆ ಇದನ್ನ. ಆ ಕಡೆ ಈ ಕಡೆ ರಂಗೋಲಿ ಎಲ್ಲ ನಾನು ಹಾಕ್ಕೊಟ್ರೆ ಅವರು ದೇವ್ರ ನಾಮ ಮಾತ್ರ ಅವ್ರು ಬರ್ಕೊಂತಾರೆ. ಮತ್ತೆ ಇದು ಕುಬೇರ ರಂಗೋಲಿನೂ ಕೂಡ ನಾನೇ ಹಾಕೊಟ್ಬಿಡ್ತೀನಿ. ಕೆಲವೊಂದು ಟೈಮ್ ನಾನು ಹಾಕೋಕ್ಕಾಗಿಲ್ಲ ಅಂದರೆ ಅವರೇ ಹಾಕೊಂಡು ಮಾಡ್ತಾರೆ.
ಹಾಗೆ ನಾನು ಲಕ್ಷ್ಮಿ ಕಳಸ ಹಾಗೆ ತುಳಸಿಗೂ ಕೂಡ ಪ್ರತಿ ಶುಕ್ರವಾರ ಉಡಿನ ಇಟ್ಟಿರ್ತೀನಿ, ಅಂದರೆ ತಾಂಬೂಲನ ಇಟ್ಟಿರ್ತೀನಿ. ಎರಡು ವೀಳ್ಯದೆಲೆ, ಅಡಿಕೆ, ಒಂದು ರೂಪಾಯಿ ಕಾಯಿನು, ಹಾಗೆ ಎರಡು ಬಾಳೆಹಣ್ಣಾದರೂ ಇಡ್ಬೋದು, ಮತ್ತು ಉತ್ತತ್ತಿ ಆದರೂ ಇಡ್ಬೋದು. ಯಥಾಶಕ್ತಿ ನಮ್ಮ ಮನೇಲಿ ಏನಿರುತ್ತೋ ಆ ಹಣ್ಣನ್ನು ಇಡಬಹುದು. ಸೊ ಅವರು ಅಂದರೆ ಮಹಾಲಕ್ಷ್ಮಿ ಕಳಸಕ್ಕೆ ಮತ್ತು ತುಳಸಿಗೆ ನಾನು ಯಾಕೆ ಇಡ್ತೀನಿ ಅಂತ ಹೇಳಿದ್ರೆ, ಅವರಿಬ್ಬರು ನಮ್ಮ ಮನೆಯಲ್ಲಿ ಇರ್ತಕ್ಕಂತಹ ನಿತ್ಯ ಮುತ್ತೈದೆಯರು ಅಂತಲೇ ಹೇಳಬಹುದು. ಸೊ ಹಾಗಾಗಿ ಮನೆಯಲ್ಲಿ ಯಾವುದೇ ಮುತ್ತೈದೆ ಬಂದರೂ ಬರದೇ ಇದ್ರೂ ಕೂಡ ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ಇರ್ತಕ್ಕಂಥ ಮುತ್ತೈದೆಯರವರು. ಹಾಗಾಗಿ ಪ್ರತಿ ಶುಕ್ರವಾರ ನಾನು ಅವರಿಗೆ ತಾಂಬೂಲ ಇಟ್ಬಿಡ್ತೀನಿ. ಸೊ ಇದನ್ನೊಬ್ಬರು ವೀವರ್ಸ್ ಕೇಳಿದರು ನನಗೆ, ಯಾಕೆ ಇಡ್ತೀರಾ ತುಳಸಿ ಗಿಡಕ್ಕೆ ವೀಳ್ಯದೆಲೆ ಅಡಿಕೆ ಎಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು ಶೇರ್ ಮಾಡಿದೆ. ಹಾಗೆಯೇ.
ಇನ್ನ ಮೇನ್ ವಿಚಾರಕ್ಕೆ ಬರೋಣ. ಸೊ ತುಳಸಿ ಗಿಡದ ಬಗ್ಗೆ ನನಗೆ ಗೊತ್ತಿರ್ತಕ್ಕಂತಹ ಮಾಹಿತಿ, ಹಾಗೇನೆ ನಾನು ಯಾವೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡ್ತೀನಿ ಅದನ್ನು ನಾನಿವತ್ತು ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ವ. ಸೊ ಆ ವಿಚಾರಕ್ಕೆ ಬರೋಣ. ಮೊದಲನೇದಾಗಿ ಮನೆಯಲ್ಲಿ ತುಳಸಿ ಒಣಗಬಾರ್ದು. ಒಂದು ಪಕ್ಷದಲ್ಲಿ ಏನಾದರೂ ತುಳಸಿ ಒಣಗಿದೆ ಅಂತ ಹೇಳಿದ್ರೆ ಯಾರು ಕೂಡ ಗಾಬರಿ ಆಗೋಕ್ ಹೋಗಬೇಡಿ. ಮನೆಗೆ ಏನಾದರೂ ಕೆಟ್ಟದಾಗಿದ್ರೆ ಅಥವಾ ನಮ್ಗೇನಾದ್ರೂ ದೃಷ್ಟಿ ತಗ್ಲಿದ್ರು ಕೂಡ ತುಳಸಿ ಗಿಡ ಒಣಗೋಗುತ್ತೆ ಅನ್ನೋ ಒಂದು ಭಾವನೆಯಲ್ಲಿ ನಾವು ಅತಿಯಾಗಿ ಗಾಬರಿ ಆಗ್ಬಿಡ್ತೀವಿ. ಆದ್ರೆ ವಾತಾವರಣದಲ್ಲಿ ಬಿಸಿಲು ಹೆಚ್ಚಾದಾಗ, ಮಳೆ ಹೆಚ್ಚಾದಾಗ, ಚಳಿ ಹೆಚ್ಚಾದಾಗ್ಲೂ ಕೂಡ ತುಳಸಿ ಗಿಡ ಒಣಗೋಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನೆಲ್ಲಾನು ಫಸ್ಟು ಅಬ್ಸರ್ವ್ ಮಾಡಿ ಫಸ್ಟು ಸಮಾಧಾನ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದೇ ಸರಿಗೆ ನಾವು ಓ ಮನೆಗೇನೋ ಕೆಟ್ಟದಾಗ್ಬಿಡುತ್ತೆ, ನಮಗೇನೋ ದೃಷ್ಟಿ ತಗ್ಲಿದೆ, ಹಾಗಾಗಿದೆ ಹೀಗಾಗಿದೆ ಅಂತೆಲ್ಲ ಗಾಬರಿ ಆಗಕ್ ಹೋಗ್ಬಾರ್ದು. ಒಮ್ಮೊಮ್ಮೆ ವಾತಾವರಣದಲ್ಲಿ ಚೇಂಜಸ್ ಆಗುತ್ತಲ್ವಾ, ಹೆಚ್ಚು ಬಿಸಿಲು, ಹೆಚ್ಚು ಮಳೆ, ಹೆಚ್ಚು ಗಾಳಿ ಅಥವಾ ಹೆಚ್ಚು ಚಳಿ ಇದ್ದಾಗ್ಲೂ ಕೂಡ ಎಲೆಗಳೆಲ್ಲ ಉದುರೋಗುವಂತ ಚಾನ್ಸಸ್ ಇರುತ್ತೆ. ಬಿಸಿಲಿನ ಶಾಖಕ್ಕೆ ಎಲೆಗಳೆಲ್ಲ ಬತ್ತಿ ಹೋಗಿ ಸೊ ತುಳಸಿ ಗಿಡ ಕೂಡ ಒಣಗುವಂತ ಚಾನ್ಸಸ್ ಇರುತ್ತೆ. ಅದನ್ನು ಕೂಡ ನಾವು ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಹಾಗೇನೆ ತುಳಸಿ ಗಿಡಕ್ಕೆ ಯಥೇಚ್ಛವಾಗಿ ನೀರ್ನ ಹಾಕಕ್ ಹೋಗ್ಬಾರ್ದು. ನಾವು ಪೂಜೆ ಮಾಡೋ ಟೈಮಲ್ಲಿ ಒಂದೇ ಒಂದು ಚಿಕ್ಕ ಲೋಟದಲ್ಲಿ ನೀರ್ ಹಾಕಿದ್ರೆ ಸಾಕು. ಮನೇಲಿ ಯಾರಾದ್ರೂ ಒಬ್ರು ನೀರ್ ಹಾಕಿ, ಪ್ರತಿಯೊಬ್ರು ನಾವು ಪೂಜೆ ಮಾಡುವಾಗ ನೀರ್ ಹಾಕ್ತಾ ಹೋಗ್ತೀವಿ ಅಂದ್ರೆ ತುಳಸಿ ಗಿಡಕ್ಕೆ ನೀರಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಸೊ ಆಗ ಅದರ ಏಳಿಗೆನೂ ಕೂಡ ಕ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ತುಳಸಿ ಗಿಡಕ್ಕೆ ಒಂದೇ ಒಂದು ಕಪ್ಪಲ್ಲಿ, ಚಿಕ್ಕ ಕಪ್ಪಲ್ಲಿ ನೀರು ಹಾಕಿದ್ರೆ ಸಾಕು. ನಾವು ಹಾಕುವಂತ ನೀರಿನ ಪ್ರಮಾಣ ಎಷ್ಟಿರ್ಬೇಕು ಅಂತ ಹೇಳಿದ್ರೆ, ನಾವು ಹಾಕುವಂತ ನೀರು ಆ ತುಳಸಿ ಗಿಡದಿಂದ ಆಚೆ ಬರಬಾರ್ದು. ಅಂದ್ರೆ ತುಳಸಿ ಗಿಡದ ಮಣ್ಣಲ್ಲೇ ಅದು ನೀರು ಇಂಗಿ ಹೋಗ್ಬೇಕು. ಆ ರೀತಿಯಾಗಿ ನಾವು ನೀರನ್ನ ಹಾಕ್ಬೇಕು. ನಾನು ಇದೇ ರೀತಿಯಾಗಿ ಪಾಲಿಸ್ಕೊಂಡ್ ಬರೋದು. ಬಟ್ ನಾನು ಬೆಳಗ್ಗೆ ತೊಳೆಯುವಾಗ ನೀರ್ ಜಾಸ್ತಿ ಹಾಕಿ ತೊಳಿತೀನಿ ಅಂತ ನೀವು ಕೇಳಬಹುದು. ನಾನು ತುಳಸಿ ಕಟ್ಟೆನ ಮಾತ್ರ ತೊಳಿತೀನಿ. ಸ್ನಾನ ಮಾಡದೆ ನಾನು ಯಾವತ್ತೂ ತುಳಸಿ ಗಿಡದ ಒಳಗಡೆ ನೀರ್ ಹಾಕಲ್ಲ. ಕಟ್ಟೆಗೆ ಮಾತ್ರ ನೀರ್ ಹಾಕಿ ತೊಳ್ಕೊಂಡ್ ಬಿಡ್ತೀನಿ. ಅದಾದ ನಂತರ ಸ್ನಾನ ಮಾಡ್ಕೊಂಡು ಬಂದ ನಂತರ ನಾನು ದೇವ್ರ ಪಾತ್ರೆನ ಏನಾದರೂ ತೊಳೆಯೋಕೆ ತಕ್ಕೋತೀನಲ್ಲ, ಸೊ ಅಂಥ ಟೈಮಲ್ಲಿ ದೇವ್ರ ಪಾತ್ರೆ ಎಲ್ಲ ತೊಳೆದ ನಂತರ ನಾನೊಂದು ತಮ್ಗೆ ಚಿಕ್ಕದಾದ ಒಂದು ತಮ್ಗೆ ಇಟ್ಕೊಂಡಿದ್ದೀನಿ. ಆ ತಮ್ಗೆಯಲ್ಲಷ್ಟೇ ನಾನು ನೀರು ಹಾಕ್ತೀನಿ. ಹಾಗಾದ್ರೆ ಮನೆಗೆ ದೃಷ್ಟಿ ತಗ್ಲಿದಾಗ ತುಳಸಿ ಗಿಡ ಒಣಗೋಗೋದು ಸುಳ್ಳ ಅಂತ ನೀವು ಕೇಳಬಹುದು. ಒಮ್ಮೊಮ್ಮೆ ಆ ರೀತಿನೂ ಕೂಡ ಆಗಿರುತ್ತೆ. ನಾನು ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದೇ ಸಮನೆ ನಾವು ಮನಸ್ಸಿಗೆ ನೋವು ಮಾಡ್ಕೊಂಡು ಅದನ್ನೇ ಗಾಬರಿ ಮಾಡ್ಕೊಂಡು ಇಡೀ ದಿನ ಚಿಂತೆ ಮಾಡ್ತಾ ಕೂರ್ಬಾರ್ದಲ್ವಾ. ಹಾಗಾಗಿ ವಾತಾವರಣದಲ್ಲಿ ಏನಾದ್ರೂ ಬದಲಾವಣೆ ಆಗೋದ್ರಿಂದನೂ ಕೂಡ ತುಳಸಿ ಗಿಡ ಹಾಗೆ ಒಣಗೋ ಅಂತ ಚಾನ್ಸಸ್ ಇರುತ್ತೆ. ಅದನ್ನು ಕೂಡ ಒಂದ್ಸರಿ ಥಿಂಕ್ ಮಾಡಿ. ವಾತಾವರಣದಲ್ಲಿ ಆ ರೀತಿ ಏನು ಚೇಂಜಸ್ ಇರ್ಲಿಲ್ಲ ಅನ್ನೋದಾದ್ರೆ ನಿಮ್ಮ ಮನೆಗೆ ಆಬ್ವಿಯಸ್ಲಿ ಏನಾದ್ರೂ ದೃಷ್ಟಿ ತಗ್ಲಿರಬಹುದು ಅಂತಾನೆ ಅರ್ಥ. ಹಾಗೇನಾದ್ರೂ ತುಳಸಿ ಗಿಡ ಒಣಗೋಗಿರೋದೇ ನಿಜ ಆಗಿದ್ರೆ ಖಂಡಿತವಾಗ್ಲೂ ಅದನ್ನ ಆಗಿಂದಾಗೇನೆ ತೆಗೆದ್ಬಿಡಿ.
ಒಣಗೋಗಿರೋ ತುಳಸಿಯನ್ನ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ತೆಗಿಯಕ್ ಹೋಗ್ಬೇಡಿ. ನಿಮ್ಮನೇಲಿ ಇರ್ತಕ್ಕಂತಹ ಗಂಡ್ಮಕ್ಳಿಂದ ಆ ತುಳಸಿನ ತೆಗೆಸ್ಬೇಡಿ. ಯಾಕೆ ಒಣಗೋಗಿರೋ ಅಂತ ತುಳಸಿನ ಹೆಣ್ಮಕ್ಳು ತೆಗಿಬಾರ್ದು ಅಂತ ಹೇಳಿದ್ರೆ, ಹೆಣ್ಮಕ್ಳಿಗೆ ವಂಶನ ಅಭಿವೃದ್ಧಿ ಮಾಡುವಂತ ಶಕ್ತಿ ಇರುತ್ತೆ. ಹಾಗಾಗಿ ನಾವು ತುಳಸಿನ ಕೀಳ್ಬಾರ್ದು, ಅಂದ್ರೆ ತೆಗಿಬಾರ್ದು. ನಾವು ಗಂಡ್ಮಕ್ಳಿಂದನೇ ತೆಗೆಸ್ಬಿಟ್ಟು ನೆಡೋ ಅಂತ ಕೆಲಸ, ಅಂದ್ರೆ ತುಳಸಿ ಗಿಡನ ಮತ್ತೆ ನಾವು ಪುನಃ ಹೊಸ ಗಿಡನ ತಂದ್ಬಿಟ್ಟು ನೆಡ್ತೀವಲ್ವ, ಆ ಕೆಲ್ಸನ ಬೇಕಾದ್ರೆ ಹೆಣ್ಮಕ್ಳು ಮಾಡ್ಕೋಬಹುದು. ಹಾಗೇನೆ ತುಳಸಿ ಗಿಡದ ಆ ಪಾಟ್ ಒಳಗಡೆನೆ ಅಗರಬತ್ತಿ ಅಥವಾ ಧೂಪಗಳನ್ನ ಇಡೋಕೆ ಹೋಗ್ಬೇಡಿ. ಅಗರಬತ್ತಿ ಧೂಪದಿಂದ ಬರುವಂತ ಹೊಗೆಯಿಂದನೂ ಕೂಡ ತುಳಸಿ ಗಿಡ ಒಣಗೋಗುವಂತ ಚಾನ್ಸಸ್ ಇರುತ್ತೆ. ನೀವೇನಾದ್ರೂ ಹಾಗೆ ಹಚ್ಚಿ ಇಡ್ಲೇಬೇಕು ಅನ್ನೋದಾದ್ರೆ ಪಾಟ್ ಇಂದ ಹೊರಗಡೆ ಇಟ್ಕೊಂಡು ಗಿಡಕ್ಕೆ ತಾಗದೆ ಇರೋ ತರ ನೋಡ್ಕೊಂಡ್ರೆ ಸಾಕು. ಹಾಗೆ ತುಳಸಿ ಗಿಡದ ಬುಡದಲ್ಲಿ ಸ್ವಲ್ಪ ಮರಳು ಮಿಶ್ರಿತವಾಗಿರ್ತಕ್ಕಂತಹ ಮಣ್ಣನ್ನ ಹಾಕಿ ಆಗಿಂದಾಗೆ ಈ ರೀತಿಯಾಗಿ ಗಿಡಗಳನ್ನ ಕ್ಲೀನ್ ಮಾಡ್ತಾನು ಕೂಡ ಇರ್ಬೇಕು. ಅಂದ್ರೆ ಮಣ್ಣನ್ನ ಸ್ವಲ್ಪ ಕೆದರ್ತಾ ಇರ್ಬೇಕು. ಆಗ ಬೇರ್ಗಳು ಬಿಟ್ಕೊಂಡು ಗಿಡನೂ ಕೂಡ ಚೆನ್ನಾಗಿ ಬೆಳೆಯೋಕೆ ಹೆಲ್ಪ್ ಆಗುತ್ತೆ. ಆಗಿಂದಾಗೆ ತುಳಸಿ ಗಿಡದ ಬುಡನ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬಹುದು. ಹಾಗೆ ಅದರಲ್ಲಿ ಬರ್ತಕ್ಕಂತಹ ತೆನೆ ಅಥವಾ ಮಂಜರಿ ಅಂತನೂ ಕೂಡ ಹೇಳ್ತಾರೆ. ನಾವ್ ಅದನ್ನ ಹೂವು ತೆನೆ ಅಂತ ಹೇಳಿ ಕರಿತೀವಿ. ಸೊ ಅದನ್ನು ಕೂಡ ಅಷ್ಟೇ ಆಗಿಂದಾಗೆ ಕಟ್ ಮಾಡ್ತಾ ಇರ್ಬೇಕು. ತುಳಸಿ ಗಿಡದಲ್ಲಿ ಈ ಮಂಜರಿ ಅಥವಾ ಹೂವು ಏನಿದೆ ಇದು ಜಾಸ್ತಿ ಆಗ್ತಾ ಹೋದಷ್ಟು ಗಿಡದ ಬೆಳವಣಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಇದನ್ನ ಆಗಿಂದಾಗೆ ಕಟ್ ಮಾಡ್ತಾ ಇರ್ಬೇಕು. ಹಾಗಂತ ಉಗುರಲ್ಲಿ ಚಿವುಟೋದು ಅದೆಲ್ಲ ಮಾಡ್ಬಾರ್ದು. ನೀಟಾಗಿ ಒಂದ್ ಕತ್ರಿ ತಗೊಂಡು ಅದನ್ನ ನೀಟಾಗಿ ಕಟ್ ಮಾಡಿ ದೇವ್ರಿಗಾದ್ರೂ ಏರಿಸಬಹುದು. ಮಂಜರಿನ ದೇವ್ರಿಗೆ ಏರ್ಸಿದ್ರೆ ತುಂಬಾನೇ ಒಳ್ಳೇದು, ದೇವ್ರಿಗಾದ್ರೂ ಏರಿಸ್ಬೋದು. ಇಲ್ಲ ಅಂದ್ರೆ ಇದೇ ಬೀಜಗಳನ್ನ ಚೆನ್ನಾಗಿ ಸ್ವಲ್ಪ ಅಂಗೈಯಲ್ಲಿ ಹಾಕಿ ಉಜ್ಜಿ ಮತ್ತೆ ಬೇರೆ ಒಂದು ಪಾಟ್ ಅಲ್ಲಿ ಹಾಕಿ ಮರಿ ಸಸಿಗಳನ್ನಾಗಿ ಕೂಡ ನಾವು ಮಾಡ್ಕೋಬಹುದು. ಮತ್ತೆ ಆ ಸಸಿಗಳನ್ನ ಪುನಃ ನಾವು ತುಳಸಿ ಪಾಟ್ ಒಳಗಡೆ ನಾವು ಹಾಕಿ ಪೂಜೆನೂ ಕೂಡ ಮಾಡ್ಕೋಬಹುದಲ್ವಾ. ಹಾಗಾಗಿ ಈ ರೀತಿಯಾಗಿ ಆ ಮಂಜರಿನ ಕೂಡ ನಾವು ತುಳಸಿ ಗಿಡಗಳನ್ನಾಗಿ ಮಾಡ್ಕೊಳ್ಳೋದಕ್ಕೆ ಬಳಸ್ಕೋಬಹುದು. ಹಾಗೆ ತುಳಸಿ ಗಿಡಕ್ಕೆ ಯಾವ ರೀತಿ ಗೊಬ್ಬರ ನಾವು ಯೂಸ್ ಮಾಡಬಹುದು ಅಂತ ಹೇಳಿದ್ರೆ, ಮೊದಲನೇದಾಗಿ ಹಸುವಿನ ಸಗಣಿನ ಸೇರಿಸ್ಕೋಬಹುದು. ಇದರಿಂದ ತುಳಸಿ ಗಿಡ ತುಂಬಾನೇ ಚೆನ್ನಾಗಿ ಗ್ರೋತ್ ಆಗುತ್ತೆ. ಒಂದ್ ಪಕ್ಷದಲ್ಲಿ ಹಸುವಿನ ಸಗಣಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಹಸಿ ಹಾಲು, ಮಜ್ಜಿಗೆ, ಎರಡು ಲೀಟ್ರಷ್ಟು ನೀರಿಗೆ ಒಂದು ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕೂಡ ನಾವು ಫರ್ಟಿಲೈಸರ್ ಆಗಿ ಯೂಸ್ ಮಾಡ್ಕೋಬಹುದು. ಹಾಗೆ ಕಾಫಿ ಪುಡಿನೂ ಕೂಡ ಒಂದು ಎರಡು ಲೀಟ್ರಷ್ಟು ನೀರಿಗೆ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ತುಳಸಿ ಗಿಡಕ್ಕೆ ಹಾಕೋದ್ರಿಂದ ಒಳ್ಳೆ ರೀತಿಯಲ್ಲಿ ತುಳಸಿ ಗಿಡ ದಟ್ಟವಾಗಿ ಬರೋದು ಅಂತ ಚಾನ್ಸಸ್ ಇರುತ್ತೆ. ತುಳಸಿ ಗಿಡಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರೋದು ಸೂರ್ಯನ ಕಿರಣಗಳು. ಸೂರ್ಯನ ಕಿರಣಗಳು ನೇರವಾಗಿ ಚೆನ್ನಾಗಿ ಎಲ್ಲಿ ಬೀಳುತ್ತೋ ಆ ಕಡೆ ನಾವು ತುಳಸಿ ಗಿಡನ ಇಟ್ಕೋಬಹುದು. ಯೂಶಲಿ ಮನೆ ಮುಂದ್ಗಡೆ ಅಂದರೆ ಮನೆಯ ಮುಂಬ ಮುಂಬಾಗಿಲು ಸೂರ್ಯನ ಕಿರಣಗಳು ತಾಗ್ತಾನೆ ಇರುತ್ತೆ. ಹಾಗಾಗಿ ನಾವು ಮನೆಯ ಮುಂಬಾಗಿಲಲ್ಲಿ ತುಳಸಿ ಗಿಡನ ಇಟ್ಕೊಳ್ಳೋದ್ರಿಂದ ಸೂರ್ಯನ ಕಿರಣಗಳು ನೇರವಾಗಿ ತುಳಸಿ ಗಿಡಕ್ಕೆ ಬೀಳೋದ್ರಿಂದ ಸೊ ತುಳಸಿ ಗಿಡನೂ ಕೂಡ ಅಭಿವೃದ್ಧಿಯಾಗಿ ಚೆನ್ನಾಗಿ ಬರುತ್ತೆ. ಈ ತುಳಸಿ ಗಿಡಕ್ಕೆ ಸನ್ಲೈಟ್ ಇಲ್ಲ ಅಥವಾ ಸೂರ್ಯನ ಕಿರಣಗಳು ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ತುಳಸಿ ಗಿಡ ಏಳ್ಗೆ ಆಗಲ್ಲ. ಹಾಗಾಗಿ ಸೂರ್ಯನ ಕಿರಣಗಳು ಎಲ್ಲಿ ಚೆನ್ನಾಗಿರುತ್ತೋ ಅಂತ ಕಡೆ ನೀವು ತುಳಸಿ ಗಿಡನ ಇಟ್ಟು ಪೂಜೆ ಮಾಡೋದು ತುಂಬಾನೇ ಒಳ್ಳೇದು. ಹಾಗೆ ಅದ್ರ ಜೊತೆಗೆ ದೇವರಿಗೆ ಮುಡಿಸುವಂತ ಹೂಗಳನ್ನ ನಾನೇನ್ ಮಾಡ್ತೀನಿ ಅಂತ ಹೇಳಿದ್ರೆ, ಕೆಲವೊಂದು ಬಾರಿ ಜಾಸ್ತಿ ಪ್ರಮಾಣದಲ್ಲಿ ಹೂವಿದ್ದಾಗ ಆಬ್ವಿಯಸ್ಲಿ ನಾವು ಅದನ್ನ ಕಸದಲ್ಲಿ ಕೊಡ್ಲೇಬೇಕಾಗುತ್ತೆ. ಯಾಕಂದ್ರೆ ಆ ಬೆಂಗಳೂರಂತ ಮನೆಗಳಲ್ಲಿ ಅದನ್ನ ಜಾಸ್ತಿ ಪ್ರಮಾಣದಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಬಟ್ ಕೆಲವೊಂದು ಟೈಮ್ ನಾನೇನ್ ಮಾಡ್ತೀನಿ, ಯಾವ್ದಾದ್ರು ವ್ರತಗಳನ್ನೆಲ್ಲ ಮಾಡಿರ್ತೀನಲ್ಲ, ಅಂತ ಹೂಗಳನ್ನ ಬಿಸಾಕೋಕೆ ನನಗೆ ಬೇಜಾರಾಗುತ್ತೆ. ಯಾಕಂದ್ರೆ ಕೆಲವೊಂದು ಮಂತ್ರಗಳನ್ನ ಹೇಳಿ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಹೇಳ್ಕೊಂಡು ನಾವು ಪೂಜೆ ಮಾಡಿರ್ತೀವಿ. ಹಾಗಾಗಿ ಅಂತ ಹೂಗಳನ್ನ ನಾನು ಬಿಸಾಕಕ್ ಹೋಗಲ್ಲ. ಅಂತ ಹೂಗಳನ್ನೆಲ್ಲ ನಾನು ಏನ್ ಮಾಡ್ತೀನಿ ಅಂದ್ರೆ, ಒಂದು ಪಾಟಲ್ಲಿ ಒಂದು ಅರ್ಧ ಪಾಟಷ್ಟು ಮಣ್ಣು ಹಾಕೊಂಡು ಇಟ್ಕೊಂಡಿರ್ತೀನಿ. ಆ ಮಣ್ಣಿಗೆ ಈ ದೇವ್ರ ಮೇಲಿನ ಹೂಗಳನ್ನೆಲ್ಲ ತೆಗೆದು ಆ ಪಾಟ್ ಒಳಗಡೆ ಹಾಕಿ ಮತ್ತೆ ಮೇಲೆ ಒಂದು ಅರ್ಧದಷ್ಟು ಮಣ್ಣನ್ನ ಹಾಕಿ ಬೆರೆಸಿ ಇಟ್ಬಿಡ್ತೀನಿ. ಸೊ ಅದು ಏನಾಗುತ್ತೆ ಅಂದ್ರೆ ಮಣ್ಣಿನ ಜೊತೆ ಆ ಹೂವಿನ ಅಂಶ ಎಲ್ಲ ಹ್ಮ್ ಬೆರ್ತು ಅದು ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಅಂತ ಗೊಬ್ಬರನ ನಾನು ತುಳಸಿ ಗಿಡಕ್ಕೆ ಬಳಸ್ಕೋತೀನಿ. ಹೀಗೆ ಮಾಡೋದ್ರಿಂದ ನಾವು ಆ ಕೆಲವೊಂದು ಇಷ್ಟಾರ್ಥಗಳನ್ನ ಹೇಳ್ಕೊಂಡು ಪೂಜೆ ಮಾಡಿರ್ತೀವಲ್ವ, ಸೊ ಅಂತ ಹೂಗಳಿಗೆ ಆ ಪಾಸಿಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಅಂದ್ರೆ ಕೆಲವೊಂದು ಮಂತ್ರಗಳಿಂದ ನಾವು ಅಷ್ಟ್ ಜೀವ ತುಂಬಿ ಶಕ್ತಿ ತುಂಬಿರ್ತೀವಿ ಅಂತಾನೆ ಹೇಳ್ಬಹುದು. ಹಾಗಾಗಿ ಅಂತ ಹೂಗಳನ್ನ ಬಿಸಾಕೋಕೆ ನನಗೆ ಮನ್ಸಾಗಲ್ಲ. ಸೊ ಅಂತ ಹೂಗಳನ್ನ ನಾನು ಏನ್ ಮಾಡ್ತೀನಿ ಅಂದ್ರೆ ಈ ರೀತಿಯಾಗಿ ತುಳಸಿ ಗಿಡಕ್ಕೆ ಗೊಬ್ಬರವಾಗಿ ಬಳಸ್ಕೋತೀನಿ. ಹಾಗಂತ ನೇರವಾಗಿ ದೇವ್ರ ಮೇಲಿನ ಹೂವನ್ನ ತಗೊಂಡ್ ಹೋಗಿ ತುಳಸಿ ಗಿಡದ ಮೇಲೆ ಹಾಕ್ಬೇಡಿ. ಯಾಕಂದ್ರೆ ಜಾಸ್ತಿ ಪ್ರಮಾಣದಲ್ಲಿ ಹೂವು ಹಾಕಿದಾಗ ಅಲ್ಲಿ ಕೊಳೆಯೋಕ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ತುಳಸಿ ಗಿಡಕ್ಕೆ ಅದೇ ಎಫೆಕ್ಟ್ ಆಗುತ್ತೆ. ಒಂದ್ ಪಕ್ಷದಲ್ಲಿ ನಿಮ್ಗೆ ಆ ರೀತಿ ಪಾಟಲ್ಲಿ ಹಾಕಿ ಮೇಂಟೈನ್ ಮಾಡೋಕೆ ಆಗ್ಲಿಲ್ಲ ಅಂತ ಅಂದಾಗ ನೀವು ಅದನ್ನ ಬಿಸಿಲಲ್ಲಿ ಒಣಗಿಸ್ಕೋಬಹುದು. ಆ ಹೂಗಳನ್ನೆಲ್ಲ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಅದನ್ನ ಈ ಪುಡಿ ಪುಡಿ ಆಗತ್ತೆ. ಸೊ ಆಗ ನೀವು ಅದನ್ನ ಬೇಕಾದ್ರೆ ಮಣ್ಣಿನ ಜೊತೆ ಬೆರೆಸ್ಬಿಟ್ಟು ತುಳಸಿ ಗಿಡದಲ್ಲಿ ಗೊಬ್ಬರವಾಗಿ ಬೆಳೆಸ್ಕೋಬಹುದು. ತುಳಸಿ ಗಿಡ ಎಷ್ಟು ಚೆನ್ನಾಗಿರುತ್ತೋ ಮನೆಯ ವಾತಾವರಣನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಇದು ನಾನು ನನ್ನ ಎಕ್ಸ್ಪೀರಿಯನ್ಸ್ ಇಂದ ಹೇಳ್ತಾ ಇದ್ದೀನಿ. ಯಾವುದೇ ಒಂದು ವಿಚಾರನ ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ಅಂದ್ರೆ ಅದು ನಮ್ಮ ಅನುಭವಕ್ಕೆ ಫಸ್ಟ್ ಬಂದಿರ್ಬೇಕಲ್ವಾ. ನಮ್ಮ ಮನೆಯಲ್ಲಿ ಇಷ್ಟು ವರ್ಷಕ್ಕೆ ಒಂದೇ ಒಂದು ಸರಿ ಮಾತ್ರ ತುಳಸಿ ಒಣಗೋಗಿತ್ತು. ಅಂದ್ರೆ ನಾವು ಪ್ರೀವಿಯಸ್ ಒಂದು ಮನೆಯಲ್ಲಿ ಇದ್ವಲ್ಲ, ಆ ಮನೆಯಲ್ಲಿ ಯಾಕೆ ಅಂತಾನೂ ಕೂಡ ಹೇಳ್ತೀನಿ. ನಾನು ಗೃಹ ಪ್ರವೇಶಕ್ಕೆ ಅಂತ ಊರಿಗೆ ಹೋಗಿದ್ದೆ. ಸೊ ಆ ಟೈಮಲ್ಲಿ ನಮ್ಮ ಮನೆಯವರು ಸರಿಯಾಗಿ ನೀರು ಹಾಕಿಲ್ಲ, ಹಾಗೆ ಸರಿಯಾಗಿ ಮೇಂಟೈನ್ ಮಾಡಿಲ್ಲ. ಬಿಸಿಲಿಗೆ ಚೆನ್ನಾಗಿ ಒಣಗೋಗ್ಬಿಟ್ಟಿತ್ತು. ನೀರು ಹಾಕದೇ ಇರೋ ಕಾರಣ ತುಳಸಿ ಗಿಡ ಪೂರ್ಣವಾಗಿ ಒಣಗೋಗಿತ್ತು. ಹಾಗಾಗಿ ನಾನು ಅದನ್ನು ತೆಗೆದು ಬೇರೆದನ್ನ ಹಾಕ್ಬಿಟ್ಟೆ. ಹಾಗೇನೆ ಪ್ರತಿ ವರ್ಷಕ್ಕೊಂದ್ಸರಿ ಆದ್ರೂ ತುಳಸಿ ಗಿಡನ ಬದಲಾಯಿಸ್ತಿರ್ಬೇಕು. ಹಾಗಂತ ಪಾಟ್ನ ಬದಲಾಯಿಸಕ್ ಹೋಗ್ಬಿಡಿ, ಗಿಡನ ಮಾತ್ರ ಬದಲಾಯಿಸಿ. ಚೆನ್ನಾಗಿದ್ರು ಕೂಡ ಅದಕ್ಕೆ ವಯಸ್ಸಾಗ್ತಾ ಹೋಗುತ್ತೆ. ಹಾಗಾಗಿ ಒಂದ್ ವರ್ಷಕ್ಕಾದ್ರೂ ಒಂದ್ಸರಿ ತುಳಸಿ ಗಿಡನ ಆಗಾಗ ಬದಲಾಯಿಸ್ತಾ ಇರಿ. ಹಾಗೆ ಪಕ್ಷದಲ್ಲಿ ಎಲ್ಲ ಬದಲಾಯಿಸಕ್ ಹೋಗ್ಬೇಡಿ. ಅದ್ಬಿಟ್ಟು ಹೊಸ ದಿನಗಳು, ಯುಗಾದಿ ಹಬ್ಬ ಈ ತರದ ಹೊಸ ದಿನಗಳಲ್ಲಿ ಹಳೆ ತುಳಸಿನ ತೆಗೆದ್ಬಿಟ್ಟು ಹೊಸ ತುಳಸಿನ ಹಾಕಿ ಮೇಂಟೈನ್ ಮಾಡ್ಕೊಂಡು ಹೋಗಬಹುದು. ಮನೆಯ ಮುಂದೆ ಇರುವಂತ ತುಳಸಿ ಗಿಡ ಎಷ್ಟು ಚೆನ್ನಾಗಿರುತ್ತೋ ಮನೆಯ ಏಳಿಗೆನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬಹುದು. ಈ ಮಾತು ಖಂಡಿತವಾಗೂ ಸುಳ್ಳಲ್ಲ. ಇದು ನಾನು ನನ್ನ ಮನೆಯಲ್ಲಿ ಅನುಭವ ಪಡ್ಕೊಂಡು ನಾನು ನಿಮಗೆ ಈ ಮಾತನ್ನ ತಿಳಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಈ ಬೃಂದಾವನದಲ್ಲಿ ಎಷ್ಟು ಚೆನ್ನಾಗಿ ತುಳಸಿ ಬರುತ್ತೆ. ಪ್ರತಿನಿತ್ಯನೂ ಆ ತುಳಸಿ ಮುಂದೆ ಒಂದು ದೀಪ ಹಚ್ಚಿ, ಒಂದ್ ಎರಡು ಗಂಧದ ಕಡ್ಡಿ ಹಚ್ಚಿ, ರಂಗೋಲಿ ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡಿ ನೋಡಿ. ನಿಮ್ಗೆ ಅದರಲ್ಲಿ ಸಿಗುವಂಥ ಖುಷಿ ಅದು ನಾನು ಹೇಳೋದಕ್ಕಿಂತನೂ ನೀವು ಅನುಭವಿಸ್ದಾಗ್ಲೇ ಆ ಖುಷಿ ನಿಮ್ಗೆ ಗೊತ್ತಾಗುತ್ತೆ ಏನು ಅಂತ. ಆದಷ್ಟು ಬೆಳಗಿನ ಜಾವ ಅಂದ್ರೆ ಮುಂಜಾನೆ ಎದ್ದಿದ ತಕ್ಷಣನೇ ಹೊರಗಡೆ ಅಂಗಳನೆಲ್ಲ ಗುಡಿಸ್ಬಿಟ್ಟು ಒರೆಸ್ಬಿಟ್ಟು ಒಂದು ಪುಟಾಣಿ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಇರಿಸಿ ಒಂದು ದೀಪ ಇಟ್ಟು ಒಂದೆರಡು ಹೂವು ಇಟ್ಟು ಗಂಧದ ಕಟ್ಟಿ ಹಚ್ಚಿ ನೋಡಿ. ಆ ಆಂಬಿಯನ್ಸ್ ಮನೆಗೆ ಎಷ್ಟೊಂದು ಪಾಸಿಟಿವ್ ಎನರ್ಜಿನ ಕೊಡುತ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಮ ಲೈಫಲ್ಲಿ ತುಂಬಾನೇ ಲಾಟ್ ಆಫ್ ಡಿಫ್ರೆನ್ಸಸ್ ಕಾಣಿಸ್ತೀವಿ. ಹಾಗೇನೆ ಲೈಫಲ್ಲಿ ನಮ್ಮ ಏಳಿಗೆನೂ ಕೂಡ ಚೆನ್ನಾಗಾಗತ್ತೆ ಅಂತಾನೆ ಹೇಳ್ಬಹುದು. ತುಳಸಿ ಪೂಜೆಯಿಂದ ನಾನಂತೂ ಸಾಕಷ್ಟು ಲಾಭಗಳನ್ನ ಪಡ್ಕೊಂಡಿದ್ದೀನಿ. ಹಾಗೆ ಆರೋಗ್ಯದ ವಿಚಾರದಲ್ಲೂ ಕೂಡ ಹೌದು, ಮನೆಯ ಅಭಿವೃದ್ಧಿ ಏಳಿಗೆಗೂ ಕೂಡ ತುಳಸಿ ಗಿಡದ ಪ್ರಾಮುಖ್ಯತೆ ತುಂಬಾನೇ ಮುಖ್ಯವಾಗಿರುತ್ತೆ. ಹಾಗಾಗಿ ಪ್ರತಿನಿತ್ಯ ಮಾಡಕ್ಕೆ ಆಗಿಲ್ಲ ಅಂದ್ರೂ ಕೂಡ ನಿಮ್ಮ ಮನೆ ದೇವರ ವಾರದ ದಿನಗಳಲ್ಲಾಗಿ ಆಗಿರಬಹುದು, ಆ ಗುರುವಾರ ಆಗಿರಬಹುದು, ಹಾಗೆ ಮಂಗಳವಾರ ಶುಕ್ರವಾರ ಆಗಿರ್ಬೋದು, ಇಂಥ ಸ್ಪೆಷಲ್ ದಿನಗಳಲ್ಲಾದ್ರೂ ಕೂಡ ತುಳಸಿ ಪೂಜೆನ ಮಾಡಿ ಮೂರು ಪ್ರದಕ್ಷಿಣೆ ಹಾಕಿ ಒಂದು ನಮಸ್ಕಾರ ಹಾಕಿ ಖಂಡಿತ ತುಳಸಿ ಮಾತೆ ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡ್ತಾಳೆ. ಇದಿಷ್ಟು ನಾನು ತುಳಸಿ ಗಿಡದ ಬಗ್ಗೆ ಪಾಲಿಸ್ತಕ್ಕಂತಹ ಟಿಪ್ಸ್ಗಳು. ನಾನು ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋನ ತುಂಬಾನೇ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ರಿ, ಲಕ್ಷ್ಮಿ ಅಕ್ಕ ನೀವೊಬ್ಬರೇ ಅಲ್ಲ, ತುಂಬಾ ಜನ ಕೇಳಿದ್ರು. ಬಟ್ ನನಗೂ ಕೂಡ ಟೈಮ್ ಆಗಿರಲಿಲ್ಲ. ಈ ಟಾಪಿಕ್ ಬಗ್ಗೆ ತುಂಬ ಜನ ಹೇಳಿರ್ತಾರೆ, ಈಗ ಆಲ್ರೆಡಿ ಮಾಹಿತಿನ ಹೇಳಿರ್ತಾರೆ ಅಂತ ಅಂದ್ಬಿಟ್ಟು ನಾನು ಕೂಡ ಇದನ್ನು ಸ್ಕಿಪ್ ಮಾಡಿದೆ. ಬಟ್ ನೀವು ನನ್ನನ್ನು ಹತ್ತಿರದಿಂದ ನೋಡಿದ್ದೀರಾ, ಹಾಗಾಗಿ ತುಳಸಿ ಗಿಡಕ್ಕೂ ನನಗೂ ಇರುವಂಥ ನಂಟು ನಿಮಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ನೀವು ಇದನ್ನು ರಿಕ್ವೆಸ್ಟ್ ಮಾಡಿದ್ರಿ, ಖಂಡಿತವಾಗ್ಲೂ ನಾನು ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಮುಂದಿನ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.